ಬೇರೆ ಬೇರೆಯವರು ಯಾವ ತರ ಹೇಳಿದ್ರು, ಕಾರ್ಯಕರ್ತರು ಇವ್ರ ಬಗ್ಗೆ ಏನ್ ಹೇಳ್ತಾರೆ ನೋಡ್ಕೊಂಬನ್ನಿ.
ಕಚೇರಿ ಇದ್ರೆ ಅದು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಬ್ ರಿಜಿಸ್ಟ್ರಾರ್ ಕಚೇರಿ. ಯಾಕಪ್ಪ ಅಂತಂದ್ರೆ ಹಿಂದಿನ ಕಾನೂನು ಸಚಿವರಾದಂಥ ಜೆ.ಸಿ. ಮಾಧುಸ್ವಾಮಿ ಅವರ ಕಾಲದಲ್ಲಿ ಆರಂಭವಾದಂಥ ಈ ಕೆಟ್ಟ ಭ್ರಷ್ಟಾಚಾರದ ವ್ಯವಸ್ಥೆ ಇಂದಿನ ಸುರೇಶ್ ಬಾಬು ಅವರ ಕಾಲದಲ್ಲೂ ಸಹ ಮುಂದುವರೆದಿದೆ. ಈ ಹಿಂದೆ ಜೆ.ಸಿ. ಮಾಧುಸ್ವಾಮಿ ಅವರ ಕಾಲದಲ್ಲಿ ಆದಂಥ ಒಂದು ಯಾರದ್ದೋ ಜಮೀನನ್ನ ಯಾರಿಗೋ ಮಾರ್ಟ್ಗೇಜ್ ಮಾಡಿಕೊಡ್ತಕ್ಕಂಥ ಒಂದು ಈ ಪ್ರಕರಣದ ಸಂಬಂಧ ದಾಖಲೆ ಸಮೇತ ದೂರು ಕೊಟ್ಟು ಸರ್ಕಾರಕ್ಕೆ ಒಂದು ವರ್ಷ ಕಳೆದಿದೆ. ಒಂದು ವರ್ಷ ಕಳೆದ್ರೂ ಸಹ ಇಲ್ಲಿನ ಯಾರು ಸಬ್ ರಿಜಿಸ್ಟ್ರಾರ್ಗಳಿದ್ದಾರೆ, ಹಿಂದಿನ ಸಬ್ ರಿಜಿಸ್ಟ್ರಾರ್ಗಳು, ಅವ್ರ ಮೇಲೆ ಕ್ರಮ ಜರುಗಿಸದ ಕಾರಣ ಹೊಸದಾಗಿ ಬಂದಂತ ಸಬ್ ರಿಜಿಸ್ಟ್ರಾರ್ಗಳು ಈ ಕಚೇರಿಯನ್ನ ಇಲ್ಲಿಯ ದಂಧೆಕೋರರ ಜೊತೆ ಸೇರ್ಕೊಂಡು ಮೊನ್ನೆ ಮೊನ್ನೆ ಅಷ್ಟೇ ಒಬ್ಬ ರೈತನ 5 ಕೋಟಿ ಬೆಲೆ ಬಾಳ್ತಕ್ಕಂಥ ಒಬ್ಬ ರೈತನ ಆಸ್ತಿಯನ್ನ ಯಾವುದೋ ಒಬ್ಬ ವ್ಯಕ್ತಿಗೆ ಬೇನಾಮಿ ಅಂತ ನಕಲಿ ವ್ಯಕ್ತಿಯನ್ನು ಸೃಷ್ಟಿ ಮಾಡಿ ಆ 5 ಕೋಟಿ ಆಸ್ತಿಯನ್ನ ಪರಭಾರೆ ಮಾಡಿದ್ದಾರೆ. ಹೀಗೆ ರೈತರ ಪಿತ್ರಾರ್ಜಿತ ಆಸ್ತಿಗಳನ್ನ ಸಬ್ ರಿಜಿಸ್ಟ್ರಾರ್ಗಳು ಮತ್ತು ದಂಧೆಕೋರರು ಸೇರ್ಕೊಂಡು ಯಾರ್ಯಾರಿಗೋ ಪರಭಾರೆ ಮಾಡ್ತಾ ಇದ್ದಾರೆ, ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ. ಅಂದ್ರೆ ಈ ತಾಲ್ಲೂಕಿನ ರೈತರ ಆಸ್ತಿಗಳಿಗೆ ರಕ್ಷಣೆ ಇಲ್ಲ. ಸರ್ಕಾರನೂ ಸಹ ದೂರು ಕೊಟ್ಟರು, ದಾಖಲೆ ಸಮೇತ ದೂರು ಕೊಟ್ಟರು ಸಹ ಸಬ್ ರಿಜಿಸ್ಟ್ರಾರ್ಗಳನ್ನ ರಕ್ಷಣೆ ಮಾಡುತ್ತೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂಥ ಉದಾಹರಣೆ ಈಗ ಹಾಲಿ ಇರ್ತಕ್ಕಂಥ ಸಬ್ ರಿಜಿಸ್ಟ್ರಾರ್ ಮೇಲೆ 17ನೇ ತಾರೀಕೇನೆ, ಅಂದ್ರೆ ಜನವರಿ 17ನೇ ತಾರೀಕು FIR ಆಗಿದೆ. FIR ಆದ ನಂತರವೂ ಸಹ ಆ ಸಬ್ ರಿಜಿಸ್ಟ್ರಾರ್ನ ಅದೇ ಸ್ಥಾನದಲ್ಲಿ, ಅದೇ ಜಾಗದಲ್ಲಿ, ಅದೇ ಕಚೇರಿನಲ್ಲಿ ಕುಳ್ಳಿರಿಸಿ ಕರ್ತವ್ಯವನ್ನು ನಿಭಾಯಿಸೋದಕ್ಕೆ ಬಿಟ್ಟಿದ್ದಾರೆ. ಆತನನ್ನ ವಜಾ ಮಾಡಿಲ್ಲ ಅಥವಾ ಸಸ್ಪೆಂಡ್ ಮಾಡಿಲ್ಲ ಅಥವಾ ಮನೆ ಕಳಿಸಿಲ್ಲ, ಏನೂ ಇಲ್ಲ. ಒಟ್ಟಾರೆ ಯಾರ ಆಸ್ತಿಗಳನ್ನ ಯಾರು ಬೇಕಾದ್ರೂ ನೀವು ಮಾರಾಟ ಮಾಡಿ, ಯಾರಿಗೆ ಬೇಕಾದ್ರೂ ನೀವು ಪರಭಾರೆ ಮಾಡಿ, ನಿಮ್ಮನ್ನ ನಾವು ರಕ್ಷಣೆ ಮಾಡ್ತೀವಿ ಅನ್ನೋ ಒಂದು ಮಟ್ಟಕ್ಕೆ ಇವತ್ತಿನ ಜನಪ್ರತಿನಿಧಿಗಳು ಬಂದಿದ್ದಾರೆ ಅನ್ನೋದಕ್ಕೆ ಕಾರಣ KDP ಸಭೆಯಲ್ಲಿ ಖುದ್ದು ಶಾಸಕರಾದಂಥ ಸುರೇಶ್ ಬಾಬುರವರು ಇಡೀ ಪ್ರಕರಣವನ್ನು ತಿಪ್ಪೆ ಸಾರಿಸುವಂತ ಒಂದು ಕೆಟ್ಟ ಕಲ್ಚರನ್ನ ಮುಂದುವರಿಸಿದ್ದಾರೆ. ಹಾಗಾಗಿ ರೈತರ ಜಮೀನುಗಳಿಗೆ ದಯಮಾಡಿ ಕೃಷ್ಣ ಬೈರೇಗೌಡ್ರೆ ರಕ್ಷಣೆ ಕೊಡಿ, ಅವರ ಆಸ್ತಿಗಳನ್ನು ಉಳಿಸಿ. ಪಿತ್ರಾರ್ಜಿತ ಆಸ್ತಿಗಳು ಈ ರೀತಿ ಕಳ್ಳರು ಕಾಕರು ಕದೀಮರು ಪರಭಾರೆ ಮಾಡ್ತಾ ಇದ್ದಾರೆ. ವಿಧಾನಸೌಧವನ್ನು ಸಹ ಪರಭಾರೆ ಮಾಡಿದ್ರೆ ಏನು ಆಶ್ಚರ್ಯ ಪಡಬೇಕಾದಂಥ ಆಡಳಿತ ವ್ಯವಸ್ಥೆ ಈ ರಾಜ್ಯದಲ್ಲಿ ಪಡಬೇಕು. ಭ್ರಷ್ಟವಾದಂಥ ಯಾವ್ದಾದ್ರು.